ನಾನೊಂದು ವೈನ್ ಶಾಪು ಒಂದು ಮಾಲೀಕರಾಗಿ ಮಾತಾಡೋದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಕರ್ನಾಟಕದಲ್ಲಿ ನಾನು 85ರಿಂದ ವೈನ್ ಶಾಪ್ ಮಾಲೀಕ ಆಗಿದ್ದೇನೆ. ನಾನು ಒಂದು ವಿಷಯ ಕೇಳಿದೆ, ಈಗ ಮುಂಚಿನಾಗಿ ವೈನ್ ಶಾಪು ಎಲ್ಲಿ ಕೊಡ್ತಾ ಇಲ್ಲ, ಬಾರ್ ಕೊಡ್ತಾ ಇಲ್ಲ. CL7 ಅಂತೇಳಿ ಒಂದು ಲೈಸೆನ್ಸ್ ಕೊಡ್ತಿದ್ದಾರೆ. ಆ CL7 licence ಈಗ ನಮ್ಮ ಮಿನಿಸ್ಟರ್ ಬಂದಿದ್ದಾರೆ. ಆ ಮಿನಿಸ್ಟರ್ ಬಂದ ಮೇಲೆ ಜಾಸ್ತಿ ಆಗ್ತಿದೆ. ಅದರಲ್ಲಿ ಅಬಕಾರಿ ಅಧಿಕಾರಿಗಳು ಒಂದು CL licence ಆಗಬೇಕಾದ್ರೆ 20ರಿಂದ 22 ಲಕ್ಷ ತಗೊಳ್ತಿದ್ದಾರೆ. ಖಾಲಿ 10 ರೂಮ್ ಇದ್ದರೆ ಸಾಕು ಅಂತ ಹೇಳಿದ್ರೆ ಅದು ಈ ನಮ್ಮ ಅಲ್ಲಿ ರೂಮ್ ಇಲ್ಲದೆ ಪರವಾಗಿಲ್ಲ, ಒಂದು ಟಾಯ್ಲೆಟ್ಸ್ ದೊಡ್ಡ 10 ರೂಮ್ ಇದ್ದರೆ ಅದಕ್ಕೆ CL7 licence ಕೊಡ್ತಾರೆ. ಅದರಲ್ಲಿ ಅಬಕಾರಿ ಸಚಿವರಿಗೆ ಹೋಗ್ತದೆ, ಆಮೇಲೆ ಇಲ್ಲಿ DC ಎಲ್ಲ ಇದು ಮಾಡ್ತಾರೆ. ಇದರ ಹಿಂದೆ ಮಂಗಳೂರಿನಲ್ಲಿ ಒಬ್ಬರು ಅಬಕಾರಿ DC lady Bindushree ಅಂತೇಳಿ, ಅವರನ್ನು ನಾನು CM ಅಲ್ಲಿ ಹೇಳಿ ಇಲ್ಲಿ ತುಂಬ ಭ್ರಷ್ಟಾಚಾರ ಆಗ್ತದೆ, ಅವರನ್ನು ಎಬ್ಬಿಸಿ ಅಂತ ಹೇಳಿದಾಗ ಅವರು ಅವರನ್ನು ಎಬ್ಬಿಸಿ 1.5 ತಿಂಗಳು ಅವರಿಗೆ ಪೋಸ್ಟಿಂಗ್ ಕೊಡದೆ ಅವರನ್ನು ಇದು ಮಾಡಿ ಲಾಸ್ಟಿಗೆ ಅವರು ಉಡುಪಿಗೆ ಬಂದರು. ಇಲ್ಲಿ ಒಬ್ಬ ಭ್ರಷ್ಟಾಚಾರಿ ಶ್ರೀನಿವಾಸ್ ಅಂತೇಳಿ ಒಬ್ಬರು DC ಇದ್ದರು. ಅವರು ಭಯಂಕರ ಭ್ರಷ್ಟ. ಅವರನ್ನು ಚೇಂಜ್ ಮಾಡಲಿಕ್ಕೆ ನಮ್ಮ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಾಂಗ್ರೆಸ್ ಶಾಸಕರು ಉಂಟು ಇಬ್ಬರೇ, ಒಂದು ಅಶೋಕ್ ರೈ, ಒಂದು ನಮ್ಮ ಖಾದರ್ ಅವರು, UT Khader ಅವರು. ಆದರೂ ಸಹ ಅವರು ಚೇಂಜ್ ಮಾಡಿ ಅಂತ ಬೇರೆಯವರನ್ನು ಹಾಕಿ ಅಂತ ಹೇಳುವಾಗ ಇಲ್ಲಿ ಮುಂಚೆ ಇದ್ದ ಬಿಂದುಶ್ರೀ ಅವರು ಬೇಡ, ಬೇರೆಯವರನ್ನು ಹಾಕಿ, ಯಾರಾದರೂ ಹಾಕಿ ಅಂತೇಳಿ ನಮ್ಮದು ಒಂದು ಅಭಿಪ್ರಾಯ. ಈಗ ಇವರು ಏನು ಮಾಡಿದ್ದಾರೆ ಹೇಳಿದರೆ, ಎಕ್ಸೈಸ್ ಮಿನಿಸ್ಟ್ರಿಗೆ ಏನೋ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಮ್ಮ ವೈನ್ ಮರ್ಚೆಂಟಲ್ಲಿ ಹೇಳ್ತಾರೆ ಅವರು ಇಷ್ಟು ಕೊಟ್ಟು ಬಂದರು, ನಮಗೆ ನಾವು ಅದು ನೋಡಲಿಲ್ಲ. ಆದರೆ ಅಬಕಾರಿ ಸಚಿವರು ಇಂಥ ಕೈ ಹಾಕ್ಬಾರ್ದು. ಯಾಕೆ ಹೇಳಿದರೆ ಅಬಕಾರಿ ಇಲಾಖೆಯಲ್ಲಿ ಅದಲು ಬದಲು ಇದು ಯಾರಪ್ಪನ ಮನೆ ಆಸ್ತಿ ಅಲ್ಲ, ಕರ್ನಾಟಕದಲ್ಲಿ ಅಧಿಕಾರಿಗಳು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಇದು ಹಿಸ್ಟ್ರಿಯಲ್ಲೇ ಫಸ್ಟು. ಯಾಕೆ ಅಂತ ಹೇಳಿದರೆ ಒಬ್ಬ ಒಳ್ಳೆ ಅಧಿಕಾರಿ ಬಂದು 2 ವರ್ಷ ನಂತರ ಬಂದು ಒಳ್ಳೆ ಮಾಡಿದಾರೆ ಓಕೆ. ಈ ಲೇಡಿ ಅಧಿಕಾರಿ 2 ವರ್ಷ ಹಿಂದೆ ಹೋಗಿ ವಾಪಸ್ ಇಲ್ಲಿ ಬರಬೇಕಾದ್ರೆ ಇದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸ್ತೀರಿ ಏನಂತ ಗೊತ್ತಿಲ್ಲ. ಅದೇ ನಾವು ಅಬಕಾರಿ ನಮಗೆ ವರ್ಷಕ್ಕೆ ಈಗ 5 ಲಕ್ಷ ಇತ್ತು, 7 ಲಕ್ಷ ಇತ್ತು, ಈಗ ಅರ್ಧ ಪಟ್ಟು ಜಾಸ್ತಿ ಮಾಡಿದ್ದೀವಿ. ಹೇಳಿದರೆ 7 ಇದನ್ನು 14 ಮಾಡಿ, 14ನ್ನು 3.5 ಮಾಡಿ 10.5 ಲಕ್ಷ ಆ ಥರ ಲೈಸೆನ್ಸಸ್ ಮಾಡಿದ್ದೀವಿ. ಎಲ್ಲ ಈಗ ನಮಗೆ ಒಂದು ಪರ್ಸೆಂಟೇಜ್ ಮುಂಚೆ 20% ಇತ್ತು. ಆ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬಂದು 20% ಇತ್ತು, 10% ಮಾಡಿ.
ಈಗ ಮಾನ್ಯ ಮುಖ್ಯಮಂತ್ರಿಗಳು ಅಬಕಾರಿ ಸಚಿವರಲ್ಲಿ ನಾವು ಒಂದು 2.5 ವರ್ಷದಿಂದ ಎಲ್ಲ ಕಡೆ ಹೋಗಿ ಸ್ಟ್ರೈಕ್ ಮಾಡಿ ನಿಲ್ಲಿಸಿ, ನಾವು ಜಾಸ್ತಿ ಮಾಡ್ತೀವಿ, ನಿಮಗೆ ಜಾಸ್ತಿ ಸಿಟ್ಟು ಕೊಡ್ತೀವಿ, ಪರ್ಸೆಂಟೇಜ್ ಕೊಡ್ತೀವಿ. ಇಷ್ಟು ತನಕ ನಮಗೆ 10% ಒಂದು ಜಾಸ್ತಿ ಇದು ಮಾಡಲಿಲ್ಲ, ಪರ್ಸೆಂಟೇಜ್ ಕೊಡಲಿಲ್ಲ, ರೇಟ್ ಜಾಸ್ತಿ ಮಾಡಿದ್ರಿ. ಮತ್ತು ಅಧಿಕಾರಿಗಳಿಂದ ಈ ಅಬಕಾರಿ ಸಚಿವರಂತೂ ಹಣ ತಕೊಂಡು ತಕೊಂಡು ಯಾರನ್ನು ಬೇಕಾದ್ರೆ ಇಲ್ಲಿ ಬೇಕಾದ್ರೆ ಹಾಕ್ತಾರೆ. ಅಂತ ಒಬ್ಬ ಅಬಕಾರಿ ಸಚಿವರನ್ನು ಮಾನ್ಯ ಮುಖ್ಯಮಂತ್ರಿಗಳು ತೆಗಿಬೇಕಂತೇಳಿ ನಾನು ಕಳವಳಿಯಲ್ಲಿ ಇನ್ನೊಮ್ಮೆ ಕೇಳಿಕೊಳ್ತೇನೆ. ಅದೇ ರೀತಿ ಇನ್ನೊಂದು PWD. PWD Satish Jarkiholi ಅವರು ಒಳ್ಳೆ ಮಿನಿಸ್ಟರ್, ಅವರಿಗೆ ಗೊತ್ತುಂಟಾ ಇಲ್ಲ ಅಂತ ಗೊತ್ತಿಲ್ಲ. ಒಂದು ಆಫೀಸರ್ ಹೆಚ್ಚ ಹೇಳಿದರೆ 2 ವರ್ಷ, 3 ವರ್ಷ, 4 ವರ್ಷ. ಒಬ್ಬ ಸೋಮನಾಥ್ ಅಂತ ಒಬ್ಬ ಆಫೀಸರ್ 9 ವರ್ಷದಿಂದ ಒಂದೇ ಪ್ಲೇಸಲ್ಲಿದ್ದಾರೆ. ಅದು ಯಾಕೆ ಟ್ರಾನ್ಸ್ಫರ್ ಮಾಡಿದ್ರೆ, ಅವನು 224 ಜನ MLAಗಳನ್ನು ನೋಡ್ತಾ ಇದ್ದಾನೆ. ಹಾಗಿರುವಾಗ ಅವನನ್ನು ಯಾರು ಚೇಂಜ್ ಮಾಡಲಿಕ್ಕೆ ಒಪ್ಪುದಿಲ್ಲ ಅಂತ ಹೇಳ್ತಾರೆ. ಅವನೇನು ಹೇಳ್ಕೊಂಡು ಬರ್ತಾನೆ ಹೇಳಿದ್ರೆ, ನಾನು 3 CM change ಆದರೂ ನಾನು ಇಲ್ಲೇ ಇದ್ದೇನೆ ಅಂತ ಹೇಳಿಕೊಂಡು ಬರ್ತಿದ್ದಾರೆ. ಆದ್ದರಿಂದ ಸತೀಶ್ ಜಾರಕಿಹೊಳಿ ಅವರು ಒಂದು PW minister, ಅದೊಂದು ನೋಡಿ ಅವನನ್ನು ಒಂದು ಟ್ರಾನ್ಸ್ಫರ್ ಮಾಡಬೇಕಂತೇಳಿ ಕೇಳ್ತೇನೆ. ಇನ್ನೊಂದು ಹೇಳ್ತಾನೆ, ನನಗೆ ಸುತ್ತೂರು ಮಠ ಸ್ವಾಮೀಜಿ ಇರುವಾಗ ಏನು ತೊಂದರೆ ಇಲ್ಲ ಅಂತ. ಪಾಪ ಸುತ್ತೂರು ಮಠ ಸ್ವಾಮೀಜಿಗೆ ಇದು ಗೊತ್ತುಂಟಾ ಇಲ್ಲವಾ? ಅಥವಾ ಸುತ್ತೂರು ಮಠ ಸ್ವಾಮೀಜಿಯವರು CM ಅಲ್ಲ. ಒಂದೇ ಕಡೆಗೆ ಸುತ್ತೂರು ಮಠ ಸುತ್ತೂರು ಮಠ ಅಂತ ಹೇಳ್ತಿದ್ದಾನೆ. ಮತ್ತೊಮ್ಮೆ ಹೇಳ್ತಾನೆ, ನಾನು ಸಾವುಕಾರ ಅಂತ ಏನು ಹೇಳಿದ್ರೆ, ನಾವು ಸತೀಶ್ ಜಾರಕಿಹೊಳಿ ಸಾಹೇಬ್ರ ಅಂತ ಹೇಳಿ, ಅವರು ನಮ್ಮ ದಳದಲ್ಲಿರುವಾಗ ಒಳ್ಳೆ ನಿಯತ್ತು ನಿಷ್ಠಾವಂತ ಒಬ್ಬರು ಸಚಿವರು. ಏನೋ ಹೆಲಿಕಾಪ್ಟರ್ ತೆಗೆಯುವಾಗ ನಾನು 1 ಕೋಟಿ ಏನೋ ಕೊಟ್ಟಿದ್ದು ಬೇರೆಯವರು ಹೇಳ್ತಾರೆ, ನಾನು ಹೇಳಿದ್ದನ್ನು ಕೇಳಿದ್ದೇನೆ, ನಾನಂತೂ ನೋಡಲಿಲ್ಲ. ಹಾಗೆ ಅಂಥ ಒಬ್ಬ ಭ್ರಷ್ಟಾಧಿಕಾರಿ 9 ವರ್ಷದಿಂದ ಇದ್ದಾನೆ. ಅವನನ್ನು ಸಹ ಒಂದು ತಾವು ಸಾಹುಕಾರ ಅವರು ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಅವನನ್ನು ಚೇಂಜ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ. ಅದಕ್ಕಾಗಿ ನಾನು ಈ ಪ್ರೆಸ್ ಮೀಟನ್ನು ಕರೆದಿದ್ದೇನೆ.
ರಾಜ್ಯೋತ್ಸವಕ್ಕೆ ನೀವೇನಾದರೂ ಲಿಸ್ಟ್ ಕೊಟ್ಟಿದ್ರಾ?
ಯಾವುದು?
ರಾಜ್ಯೋತ್ಸವ ಪ್ರಶಸ್ತಿಗೆ.
ಅಲ್ಲ, ರಾಜ್ಯೋತ್ಸವ ಪ್ರಶಸ್ತಿಗೆ ನಾವು ತುಳು ಸಿನಿಮಾ ಒಂದು
ಅದೇ ಏನಾದರೂ ಲಿಸ್ಟ್ ಏನಾದರೂ ಮಾಡಿ ಇಷ್ಟು ಜನರ.
ಇಲ್ಲ ಇಲ್ಲ, ಯಾರು ಹಾಕಿದ್ದಾರೆ ನಮ್ಗೆ ಗೊತ್ತಿಲ್ಲ. ಹಾಕಿದಾಗ ಒಂದು ಅವರಿಗೆ ಪರಿಗಣಿಸಬಹುದಿತ್ತು.
ಇಲ್ಲ, ಈ ಸಲ ಈ ಸಲ ಅದಕ್ಕೆ ಸಪ್ರೇಟ್ ಒಂದು ಸಮಿತಿ ಮಾಡಿ.
ಈಗ ಬಿಂದುಶ್ರೀ ಈಗ ವಾಪಸ್ ಬಂದಿದ್ದಾರಾ?
ಹೌದು, ಬಂದಿದ್ದಾರೆ.
ಎಷ್ಟು ಸಮಯದ ಹಿಂದೆ ಬಂದಿದ್ದಾರೆ?
ಬಂದು ಇವತ್ತು ಚಾರ್ಜ್ ತಗೊಂಡಿದ್ದಾರೆ.
ಅಂದ್ರೆ ಯಾಕೆ ಬೇಡ ಅಂತ ನೀವು ಹೇಳುವುದು ಅವರನ್ನು?
ಬಿಂದುಶ್ರೀ ನಂಬರ್ 1 ಕರಪ್ಟ್. ಈಗ ಅವರೇನು ದುಡಿಲಿಕ್ಕಾಗಿ ಬಂದವರಲ್ಲ, ಏನು ಬೇರೆ ಪ್ಲೇಸ್ ಇಲ್ಲವ ಅವರಿಗೆ? ಮಂಗಳೂರೇ ಆಗ್ಬೇಕಾ ಅಥವಾ ಉಡುಪಿ ಆಗ್ಬೇಕಾ? ಈಗ ಇಲ್ಲಿ
ಅಂದ್ರೆ ಈಗ ವೈನ್ ಶಾಪ್ ಮಾಲೀಕರಿಗೆ ಅವರಿಂದ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂತ ನೀವು ಹೇಳ್ತೀರಿ?
ಈಗ ವೈನ್ ಶಾಪ್ನವರಿಗೆ ತೊಂದರೆ ಅಂತ ಹೇಳಿದ್ರೆ ಕೆಲವು ಇದೆ, ಅವರನ್ನೇ ನೋಡಿಕೊಂಡು ಇರೋದು. ಈಗ ನಾವು ನಮ್ಮದು ವೈನ್ ಶಾಪಲ್ಲಿ ಅದು ಏನೋ CL7 ಇದು ನಾಯಿ ಹುಟ್ಟಿದಂಗೆ ಹುಟ್ಟುತ್ತಾ ಉಂಟು. 10 ರೂಮ್ ಕೊಡ್ತಾರೆ, 20 ಲಕ್ಷ ಕೊಡಪ್ಪ, 22 ಲಕ್ಷ ಕೊಡು ಅಂತ ಕೊಡ್ತಾರೆ. ಇದು ಮಾಮೂಲಾಗಿದೆ ಅವರಿಗೆ DC.
ಅವರಿಗೆ.
ಅಲ್ಲಿಂದ ಎಕ್ಸೈಸ್ ಮಿನಿಸ್ಟ್ರಿಗೆ 10 ಲಕ್ಷ.
ಅದು ಬೇರೆ.
ಅದು ಬೇರೆ. ಆಮೇಲೆ ಕಮಿಷನರ್ ಆಫೀಸಲ್ಲಿ ಇಲ್ಲೊಬ್ಬ ಇದ್ರು JC, ಆ ಮನುಷ್ಯ ಕಲೆಕ್ಟ್ ಮಾಡಿ ಮಿನಿಸ್ಟ್ರಿಗೆಲ್ಲ ಕೊಡೋದು ಆ ಮನುಷ್ಯ. ಆ ಮನುಷ್ಯ ಇಲ್ಲಿರುವಾಗ ಡ್ರೈವರ್ ಅಂತೆ, ಡ್ರೈವರ್ ಇರ್ತಾರಲ್ಲ, ಖಾಲಿ ಡ್ರೈವರ್ಗಳು ಸಂಬಳ ತಿಂದುಕೊಂಡು ಒಬ್ಬ ಮನುಷ್ಯ ಇದ್ದಾನೆ ಕಮಿಷನರ್ ಆಫೀಸಲ್ಲಿ. ಅವನು ಮಿನಿಸ್ಟ್ರದೆಲ್ಲ ಡೀಲ್ ಮಾಡೋದು ಅವನು.
ಈಗ 2 ವರ್ಷದಲ್ಲಿ ಅವರು ಎಲ್ಲಿದ್ದರು ಬಿಂದುಶ್ರೀ?
ಉಡುಪಿಯಲ್ಲಿ. 2 ವರ್ಷ ಮುಂಚೆ ಇಲ್ಲಿದ್ದು. ಈಗ ಉಡುಪಿಗೆ ಹೋಗಿ CM ಎಬ್ಬಿಸಿ ಲಾಸ್ಟ್ ಏನೋ ಮಾಡಿ ಉಡುಪಿಗೆ ಬಂದರು ವಾಪಸ್ಸು. ಈಗ ಶ್ರೀನಿವಾಸ್ ಮತ್ತೆ ಬಿಂದುಶ್ರೀ ಅವರು ಸಂಬಂಧಿಕರು. ಇದೇನು ಸರ್ಕಾರ ಅದಲು ಬದಲು
ಶ್ರೀನಿವಾಸ್ ಎಲ್ಲಿ ಹೋಗಿದ್ದಾರೆ? ಶ್ರೀನಿವಾಸ್ ಉಡುಪಿಗ?
ಉಡುಪಿಗೆ ಅದಲು ಬದಲು.
ಆ ಕಡೆ ಈ ಕಡೆ.
ಯಾಕೆ ಇವರಿಗೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಬಿಟ್ಟು ಅಲ್ಲ, ಅವರ ದೂರ ಏನು ಪ್ರಯೋಜನ ಇಲ್ಲ, ಎಲ್ಲ ಮಿನಿಸ್ಟರ್ ಕಾರ್ಬಾರ್. ಅದಕ್ಕಿಂತ ಮಾನ್ಯ ಮುಖ್ಯಮಂತ್ರಿಗಳೇ ಅವರನ್ನು ಎಬ್ಬಿಸಿದ್ದಾರೆ ಮಿನಿಸ್ಟ್ರಿಯನ್ನು. ಅವ್ರಿಗೆ ಗೊತ್ತುಂಟೇ ಇಲ್ಲವ. ಅದಲ್ಲದೆ ಇಲ್ಲಿ ಶಾಸಕರು.
ಅಲ್ಲ, ಇವರು ಕರಪ್ಟ್ ಅಂತ ನೀವೇನಾದ್ರು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಏನಾದ್ರು ಮಾಡಿದಾರಾ?
ಲೋಕಾಯುಕ್ತ ಕೊಟ್ಟು ಅವರು ಲೋಕಾಯುಕ್ತರನ್ನು ಅವರು ಹೇಳ್ತಾರೆ, ನಾವು ತಿಂಗಳಿಗೊಮ್ಮೆ ಕೊಡ್ತೀವಿ, ಲೋಕಾಯುಕ್ತವರಿಗೆ ಕೊಡ್ತಾರೆ ಅಂತ.
ಕೊಡ್ತೀವಿ ಅಂತ.
ನಾನು ಲೋಕಾಯುಕ್ತ ಕೇಸ್ ಹಾಕಿದ್ದೆ.
ಯಾರು ಹೇಳಿದ್ದಾರೆ ಲೋಕಾಯುಕ್ತದವರು?
ಲೋಕಾಯುಕ್ತ ಅಲ್ಲ, ಅವನೇ ಶ್ರೀನಿವಾಸ್. ನಾನು ಲೋಕಾಯುಕ್ತ ಅವ್ರ ಮೇಲೆ ಕೇಸ್ ಹಾಕಿದ್ದೆ. ಯಾರು? ಶ್ರೀನಿವಾಸ್ ಮೇಲೆ.
ಶ್ರೀನಿವಾಸ್.
ನನಗೆ ಬಂತು, ಬಂದರೆ ನೀವು, ನಾನು ಹೇಳಿದೆ, ನೀವೇ ತಗೊಳ್ಳುವಾಗ ನಾನು ಬಂದು ಸುಮ್ಮನೆ ಬ್ಯಾಂಗ್ಳೂರಿಗೆ ಹೋಗಿ ನನಗೆ ಯಾಕೆ ಬೇಕು? ನಾನು 2 ಕೇಸ್ ಹಾಕಿದ್ದೆ.
ಅಂದ್ರೆ
ಶ್ರೀನಿವಾಸು ಏನು ಎಲ್ಲಿ ಹಣ ತಗೊಳ್ತಾನೆ, ಏನು ಒಂದು ಸುಳ್ಯದಲ್ಲಿ ಮಾಡಿದ A to Z story ಕೊಟ್ಟಿದ್ದೀನಿ, ಎಲ್ಲ ನೋಡಿದ್ದಾರೆ ಅವರೇ. ಈಗ ಈ ಹೈವೇಯಿಂದ 40 ಮೀಟ್ರು 220 ಮೀಟ್ರ್ ಕೊಡುವಾಗೆಲ್ಲ ಇವರೇ ಕಥೆ ಹೇಳಿ ಕೊಡ್ತಾನೆ. ಹೀಗೆ ಹೋಗಿ ಹಿಂದೆನೆ ಬಂದು 220 ಇಲ್ಲಿ ತೋರಿಸ್ತಾನೆ. ಆಮೇಲೆ ಈಗ ಇದು ಬಂದಾಗಿದೆ ವಾಪಸ್, ಈಗ ಎದುರಿಂದ ಓಪನ್ ಆಗಿದೆ.
ಈಗ 220 ಮೀಟರ್ಗೆ ಆಗಿದೆ.
220 ಮೀಟ್ರು ಹೈವೇಯಿಂದ ಇದಾಗಿ ಕೊಡಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಈಗ 40 ಮೀಟರ್ ಅದೇನೋ ಬಂದಿದೆ ರೂಲ್ಸು ಸುಪ್ರೀಂ ಕೋರ್ಟ್ ಅದೇನೋ. ಆದರೆ ಇವ್ರು ಇರ್ಲಪ್ಪ, ಕೆಲಸ ಮಾಡಲಿ, ನಾವೇನು ಹೇಳುದಿಲ್ಲ. ಪಾಪ CL7 ಅವ್ರ ಹೊಟ್ಟೆ ಪಾಡಿಗೆ ಮಾಡ್ತಾನೆ ಇಟ್ಕೊಳ್ಳಿ, ಯಾರೋ ಒಬ್ಬ ಉದ್ಯೋಗ ಮಾಡಿ ಅವನಲ್ಲಿ 20 ಲಕ್ಷ ಯಾಕೆ ಫ್ರೀ ಮಾಡಿ ಕೊಡ್ಲಿ ಇವರು? ಫ್ರೀ ಮಾಡಿ ಕೊಡ್ಲಿ, ಇಲ್ಲಿ ದುಡಿಲಿ, ಯಾರೇ ಆಗಲಿ ವೈನ್ ಮರ್ಚೆಂಟ್ ಅವರು.
ಅದಕ್ಕೆ CL7ಗೆ
ಅದು ಸರ್ಕಾರಕ್ಕೆ ಅಧಿಕೃತವಾಗಿ ಕಟ್ಟಲಿಕ್ಕೆ ಅಂತ ಇಲ್ವಾ?
ಸರ್ಕಾರಿ ಹಣ ಕಟ್ಟಲಿಕ್ಕೆ ಬೇರೆ ಉಂಟು.
ಅದೆಷ್ಟಿದೆ?
ಅದೇ ಒಂದು 7 ಲಕ್ಷ 8 ಲಕ್ಷ, ಈಗ ಜಾಸ್ತಿ ಆಗಿದೆ, 10-12 ಲಕ್ಷ ಕಟ್ಟಲಿಕ್ಕಿದೆ.
ಅದು ಬೇರೆ, ಇದು ಇವರಿಗೆ ಕೊಡಬೇಕು.
ಅದು ಬೇರೆ. ಇದು ಇವರಿಗೆ ಇಲ್ಲಿ ಪುಟ್ಟಪ್ಪ ಆಗ್ಬೇಕಾದ್ರೆ ಇಲ್ಲಿ 30 ಲಕ್ಷ ಬೇಕು.
ಸರ್ಕಾರಕ್ಕೆ 10 ಲಕ್ಷ ಕಟ್ಟಬೇಕಾ ಇದು ಶುಲ್ಕ?
10 ಲಕ್ಷ ಶುಲ್ಕ. ಈಗ ಹಳ್ಳಿಯಲ್ಲಿ ಆದರೆ 7 ಲಕ್ಷ, ಸಿಟಿಲಿ ಆದರೆ 10 ಲಕ್ಷ. CL7 ಒಂದು ನಿಯಮ ಇದೆ, ಇಷ್ಟಿಷ್ಟು ಅಂತ. ಅದು ಮುಖ್ಯಮಂತ್ರಿಗಳು ನಾವು ಒಂದು ಲೈಸೆನ್ಸ್ ಕೊಡಲಿಲ್ಲ, ಒಂದು ಲೈಸೆನ್ಸ್ ಕೊಡಲಿಲ್ಲ ಅಂತ ಇಲ್ಲ. ಈಗ 2-3 ಸಲ ಅವರಿಗೆ CL7 ಕೊಟ್ಟಲ್ಲ, ಅದೇ ಲೈಸೆನ್ಸ್ ಅಲ್ಲ, ಅದಕ್ಕೇನಾದ್ರು ಇದೆ.
CL7 ಕೊಡಬೇಕು ಅಂತ ಆಗಿದೆ ಅಂತ.
ಅಂದ್ರೆ 10 ರೂಮ್ ಇಲ್ದಿದ್ರು ಕೊಡ್ತಾ ಇದ್ದಾರೆ.
CL7 ಒಂದು ಇಷ್ಟು ಅಂತ ಕೊಡಬೇಕು ಅಂತ ಆಗಿದೆ ಅಂತ ಏನೋ ಮಾಡಿದ್ದಾರೆ ರೂಲ್ಸ್ ಅಂತ.
ಅದು ಸುಳ್ಳು ಹೇಳ್ತಾರೆ. ಈಗ ನೀವು ನಾಳೆ ಹೋಗಿ ಶ್ರೀನಿವಾಸ ಅಂತ ಹೇಳ್ತಾರೆ, ನೀವು ಬೇಗ ಬನ್ನಿ, ನಾನು ಮಾಡಿಕೊಡ್ತೀನಿ ನಿಮಗೆ, ಆ ರೂಲ್ಸ್ ಬರುವ ಮೊದಲೇ ಹೇಳುವುದು ನಿಮ್ಮಲ್ಲಿ.
ಶ್ರೀನಿವಾಸ್ ಹೇಳ್ತಾ ಇದ್ರು. ಹೇಳ್ತಾ ಇದ್ರು. ಅಲ್ಲ, ಗೌರ್ಮೆಂಟ್ ಲೆವೆಲಲ್ಲಿ ಹೇಳಿದ್ದಾರೆ.
ಅಂದ್ರೆ ಈಗ 10 ರೂಮ್ ಇಲ್ದಿದ್ರು ಕೂಡ CL7 ಕೊಡ್ತಾ ಇದ್ದಾರೆ ಅಂತ ನೀವು ಹೇಳ್ತೀರಾ ಹೇಗೆ?
ಇಲ್ಲ, 10 ರೂಮ್ ಬೇಕೇ. ಅದ ಈ ಇಷ್ಟು ಚಿಕ್ಕ ರೂಮಲ್ಲೇ 10 ರೂಮ್ ತೋರಿಸ್ತಾರೆ. ಇಲ್ಲಿಂದ ಇಲ್ಲಿ ಟಾಯ್ಲೆಟ್ ಇಲ್ಲಾದ್ರೂ ಕೊಡ್ತಾರೆ. ಆ ಥರ ಒಂದು ರೂಮ್ ಮಾಡಿದ್ರೆ ಟಾಯ್ಲೆಟ್ ಅಥವಾ ಒಂದು ಬಂದು ಕೂತ್ಕೊಳ್ಳುವಂತ ಒಂದು ಚೇರ್ ಬೇಕು, ಅದಿರುವುದಿಲ್ಲ. ಬೆಡ್ಡಲ್ಲಿ ಕಾಟ್ ಇರುವುದಿಲ್ಲ.
CL7 ಏನದು ಆ್ಯಕ್ಚುಲಿ? ಏನು ಬಾರ?
CL7 ಅಂತ ಹೇಳಿದ್ರೆ ಟೂರಿಸ್ಟ್ ಬಂದಾಗ ನಿಲ್ಲಿಕ್ಕೆ.
ಅಲ್ಲ, ಲೆಕ್ಕ ಪ್ರಕಾರ ಅದು ಆ ರೂಮ್ಗೆ ಮಾತ್ರ ಸಪ್ಲೈ ಮಾಡ್ಲಿಕ್ಕೆ ಇರೋದು.
ಸಪ್ಲೈ ಮಾಡಲಿಕ್ಕೆ ಇರುವುದು.
ಈಗ ಎಲ್ಲ ಕಡೆ ಹಾಗೆ ಇಲ್ಲ ಅಲ್ಲ, ಬಾರ್ನ ಆಗಿದೆ.
ಎಲ್ಲ ರೋಡ್ ಸೈಡಲ್ಲಿ ಎಲ್ಲ ಕೊಡ್ತಾರೆ, ಎಲ್ಲರಿಗೂ ಕೊಡ್ತಾರೆ. ಬಾರ್ನಾಗೆ ಆಗಿದೆ.
ಅದು ಹೇಗೆ ಆಗಿದೆ?
ಅದು ಕೇಳಬೇಕು, ಸಚಿವರಲ್ಲಿ ಕೇಳಬೇಕು, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವರಲ್ಲಿ ಕೇಳಬೇಕು. ಅವರಿಗೆ ತಿಂಗಳಿಗೆ ಸಿಕ್ಕುದು ಸಿಗ್ತದಲ್ಲ, ಇನ್ನೇನು ಮಂತ್ಲಿ ಕೊಡೋದು ಬೇರೆ ಬರ್ತದೆ.
ಈಗ 2 ವರ್ಷದಲ್ಲಿ ಮಂಗಳೂರಲ್ಲಿ ಎಷ್ಟು ಇಂಥ CL7 bar ಆಗಿದೆ?
ಅದು RTI ಕೇಳಬೇಕು. ಒಂದು 30-40 ಕೋಟಿ ಆಗಿರ್ಬೋದು. 30-40 ಅಂತ ಹೇಳಿದ್ರೆ 22 ಲಕ್ಷ ಅಂತ ಎಷ್ಟಂತ ಕೇಳಿ. ನಾನು 60 ಲಕ್ಷ ಮಿನಿಸ್ಟ್ರಿಗೆ, ಸಾರಿ, 70 ಲಕ್ಷ ಕೊಟ್ಟು ಬಂದಿದೆ ಅಂತ ಹೇಳ್ತಿದ್ದಾರೆ ಶ್ರೀನಿವಾಸ್.
ಈಗ ಬಿಂದುಶ್ರೀ ಅವರಿಗೆ ವೈನ್ ಶಾಪ್ನವರು ಏನಾದ್ರು ಕೊಡ್ಬೇಕಾ?
ಅದು ಮಂತ್ಲಿ ಅವರಿಗೆ ಅಂತ ಹೇಳಿ ಅಲ್ಲ, ಎಲ್ಲ ಕಡೆಯಿಂದ ಮಂತ್ಲಿ ಕಲೆಕ್ಟ್ ಆಗುದು ಆಗ್ತದೆ.
ಕೊಡುವಂತ
ಕೆಲವೊಂದು ವಿಷಯ ಫೋನ್ ಮಾಡ್ತಾರೆ.
ಅದು ಇನ್ಸ್ಪೆಕ್ಟರ್ ಇಂದ ಅಲ್ಲಿ ಕೊಟ್ಟರೆ ಮಾಮೂಲಾಗಿ ಹೋಗ್ತದೆ.
ಆಯ್ತು ನಮಗೆ ಬಂಡೆ.
ಅದು ಯಾರ ಆಫೀಸ್ ಬಂದ್ರು ಬಂದು ಕೊಡ್ಬೇಕಲ್ವಾ?
ಯಾರು ಬಂದ್ರು ಕೊಡ್ಲೆ, ಬಿಂದುಶ್ರೀ ಅಂತ ಹೇಳಲ್ಲ, ಯಾರು ಬಂದ್ರು ಕೊಡ್ಬೇಕು.
ಬಿಂದುಶ್ರೀ ಮಾತ್ರ ಅಲ್ಲ.
ಆದ್ರೆ ಎರಡನೇ ಸಲ ವಾಪಸ್ ಇಲ್ಲಿ ಹಣದಾಸೆಗೆ ಬರಬಾರ್ದಲ್ಲ, ಬೇರೆ ಡಿಸ್ಟಿಕ್ ಹೋಗ್ಲಿ.
ಇಲ್ಲ, ಬೇರೆ ಕಡೆನೂ ಹಣ ಸಿಗುತ್ತಲ್ಲ.
ಯಾಕೆ ಹೇಳಿದ್ರೆ ಬೇರೆ ಡಿಸ್ಟಿಕ್ ಹೋದ್ರೆ ಅವರಿಗೆ ಹಿಡಿದು ಬೈದು ಕೊಟ್ಟು ಕಳಿಸ್ತಾರೆ. ಏನು ಪಾಪ ನಿನ್ಸಲ ಅಂತ ಹೇಳಿ. ಅವರಿಗೆಲ್ಲ ಇದು ಬೇಕಾ?
ಈಗ ನಾನ್ ವೆಜ್ ಹೋಟೆಲ್ಗಳಲ್ಲಿ ಈಗ ಮದ್ಯ ಸಪ್ಲೈ ಮಾಡ್ತಾರಲ್ಲ, ಅದಕ್ಕೆ ಲೈಸೆನ್ಸ್ ಏನಾದ್ರು ಬೇಕಾ ನಿಮ್ಮ ಕಡೆ?
ಅದಕ್ಕೆ ಲೈಸೆನ್ಸ್ ಬೇಕು. ಈಗ ಅದು ಏನಾಗ್ತದೆ, ಈಗ ನೀವು ಅಥವಾ ನಾನು ಒಂದು ಹೋಟ್ಲಿಗೆ ಹೋಗ್ತೇನೆ, ನನಗೆ ಕೇಳ್ತೀನಿ ಒಂದು ಕ್ವಾರ್ಟರ್ ಬಾಟ್ಲಿ ನಾವು ಕುಡಿಯೋದ, ಕುಡೀರಿ ಅಂತ ಹೇಳ್ತಾರೆ. ಅದು ವಿಷಯ ಬೇರೆ. ಆ ಹೋಟೆಲ್ ಸೇಲ್ ಮಾಡಿದರೆ ವೈನ್ ಶಾಪ್ ಅವರು ಬಿಡುವುದಿಲ್ಲ, ಬಾರ್ನವರು ಸಹ ಬಿಡುವುದಿಲ್ಲ.
ಆದ್ರೆ ಮಂಗಳೂರಲ್ಲಿ ತುಂಬಾ ಕಡೆ ಈಗ ಬ್ಯಾನ್
ಇಲ್ಲ, ಅದು ಗೊತ್ತಿದ್ರೆ ಬಾರ್ ಹಾಗೂ ವೈನ್ ಶಾಪ್ನವರು ಬಿಡುವುದೇ ಇಲ್ಲ. ಎಲ್ಲಿಯಾದರೂ ಈಗ ಮಾಡಿದ್ರೆ ಗೊತ್ತಾದ್ರೆ ವೈನ್ ಶಾಪ್ನವರಿಗೆ ಬಿಸ್ನೆಸ್ ಹೋಗ್ತದೆ, ಅದನ್ನು ಮಾಡಲಿಕ್ಕೆ ಬಿಡುವುದಿಲ್ಲ.
ಬಿಂದುಶ್ರೀ ಅವ್ರು ನಿಮ್ಗೇನಾದರೂ ಉಪದ್ರ ಮಾಡ್ತಾರೆ?
ನನಗೇನು ಉಪದ್ರ ಮಾಡಿ, ನನಗೇನು ಮಾಡ್ತಾರೆ? ಅಲ್ಲ, ನಾನೇ ಕೇಳುದು, ಒಬ್ಬ ಶಾಸಕ ಮತ್ತೆ ಅವರು ಹೇಳಿ ಅವರಿಗೆ ಸಹ ಬೆಲೆ ಇಲ್ಲ. ನಾನು ಬಿಂದುಶ್ರೀ ವಿಷಯ ಹೇಳುದಲ್ಲ, ನಾನು ಎಕ್ಸೈಸ್ ಮಿನಿಸ್ಟರ್ ವಿಷಯ ಹೇಳ್ತಿದ್ದೇನೆ.
ಇನ್ನು ಈಗ ನಾನು ಹಣ ಕೊಟ್ಟು ಬೇಕಾದ್ರೆ ನಾನು DC ಆದ್ರೆ ಇಲ್ಲಿ ಬರೋದು, ಯಾರು ಇಲ್ಲಿ ಹಣ ಕೊಟ್ಟು ಬರ್ತಾರೆ ಅಂತಲ್ಲ. ಎಲ್ಲ ಅಬಕಾರಿ ಇಲಾಖೆ ಸಚಿವರು ಇಡೀ ನಮ್ಮ ರಾಜಕೀಯದಲ್ಲಿ ಇಷ್ಟು ಮಿನಿಮಮ್ ಅವರಂತ ಭ್ರಷ್ಟ ಅವರು ಅಂತ ಹೇಳಿಕ್ಕೂ ನಮಗೆ ನಾಲಾಯಕ.
ಭ್ರಷ್ಟ.
ಭ್ರಷ್ಟ ಅಂತ ಹೇಳಿದ್ರೆ ಎಷ್ಟು ಕೊಡ್ತೀಯಪ್ಪ ಅಂತ ಕೇಳ್ತಾರೆ. ಹೋದ್ರೆ
ಮಾತಾಡಿ.
ಇಲ್ಲ, ಎಲ್ಲ ಅಬಕಾರಿ ಸಚಿವರು ಹಾಗೆ ಅಲ್ವಾ?
ಹ?
ಎಲ್ಲ ಅಬಕಾರಿ ಸಚಿವರು ಹಾಗೆ ಅಲ್ವಾ?
ಅಲ್ಲ, ಅಬಕಾರಿ ಸಚಿವರಲ್ಲಿ ಎಲ್ಲರ ಹಾಗೆ. ಈಗ ರೇಣುಕಾಚಾರ್ಯ ಇದ್ರು, ಆಗ್ತಿದ್ದ ನನಗೆ ಮತ್ತೆ ಅವರಿಗೆ ಗಲಾಟೆ ಆಯ್ತು, ಅದು ಸ್ವಲ್ಪ ಇದಾಯ್ತು, ಇದು ವಿಷಯ ಬೇರೆ. ಕರಪ್ಟ್ ಇಲ್ಲ ಎಕ್ಸೈಸ್ ಮಿನಿಸ್ಟರ್ ಕರಪ್ಟ್ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಕರಪ್ಟೇ.
ಎಲ್ಲ
ಆದ್ರೆ ಈ ಕರಪ್ಟ್ 100% ಕರಪ್ಟ್. ಆದ್ರೆ ಮುಖ್ಯಮಂತ್ರಿಗಳು ಅಂತವರನ್ನು ಯಾಕೆ ಇಟ್ಟಿದ್ದಾರೆ?
ಅವ್ರಿಗೆ ಹಣ ಬೇಕಲ್ಲ.
ಅವರಿಗೆ ಗೊತ್ತಿದೆ ಅಲ್ಲ, ಮುಖ್ಯಮಂತ್ರಿ ಹಣ ತಕೊಳ್ಳಿಕ್ಕೆ ಹೋಗುದಿಲ್ಲ, ಇವನಲ್ಲಿ ಹಣ ತೆಗೆದು ಅವರಿಗೆ ನಾಚಿಕೆ ಆಗ್ತದೆ, ತೆಗೆದು ಬಿಸಾಡಿ ಅಂತವರನ್ನು.
ಕಲೆಕ್ಷನ್ ಮಾಡ್ಲಿಕ್ಕೆ.
ಕಲೆಕ್ಷನ್ ಮಾಡ್ಲಿಕ್ಕೆಲ್ಲ ಇಟ್ಟಿರೋದು ಅವ್ರು.
ಇಲ್ಲ ಇಲ್ಲ, ಕಲೆಕ್ಷನ್ ಮಾಡ್ಲಿಕ್ಕಿಟ್ಟು ನಾನು ಹೇಳೋ ಮಟ್ಟಿಗೆ ಸಿದ್ದರಾಮಣ್ಣ 11 ಬಜೆಟ್ ಮಾಡಿದ್ದಾರೆ, ಎಷ್ಟೋ ಬಜೆಟ್ ಮಾಡಿದ್ದಾರೆ, ಅವರಿಗೆ ತಿಳುವಳಿಕೆ ಬೇಕು. ಈಗ ಎಕ್ಸೈಸ್ ವೈನ್ ಶಾಪಲ್ಲಿ ರೇಟು ಡಬಲ್, ಅವನು ಹೇಳಿದಾಗೆ ಡಬಲ್ ಮಾಡಿದ್ರು, ಓಕೆ, ಅದರಲ್ಲಿ ಬಂದ್ ಮಾಡಬೇಕಿದ್ರೆ ಇಷ್ಟು ಕೊಡಿ.
ಇಲ್ಲ, ನೀವು ಹೇಳಿದ ಹಾಗೆ 20, 30, 40 ಲಕ್ಷ ಕೊಟ್ಟರೆ ವರ್ಕೌಟ್ ಆಗುತ್ತಾ?
ಯಾವುದಕ್ಕೆ ಇಲ್ಲ.
CL7 licence ತಗೊಂಡವನಿಗೆ 30 ಲಕ್ಷ ಕೊಟ್ಟು ಇನ್ವೆಸ್ಟ್ ಮಾಡಿ ಯಾಕೆ ಮಾಡ್ತಾನೆ ಅವನು?
ಈಗ ಏನಾಗಿದೆ,
ಅವನಿಗೆ ವರ್ಕೌಟ್ ಆಗುತ್ತೆ.
ಕೆಲವರಿಗೆ ಏನಾಗಿದೆ, ಈಗ ಬಾಂಬೆ ಅವರಾಗಲಿ ಕೆಲವರು ಹಣ ಇದ್ದವರು ಇದ್ದಾರೆ, ಏನು ಹೇಳಿದ್ರೆ ಅವರಿಗೆ ಒಂದು ಬಾರ್ ಇದೆ, ಒಂದು ಲಾಡ್ಜಿಂಗ್ ಇದೆ, ಒಂದು ವೈನ್ ಶಾಪ್ ಇದೆ ಅಂತ ಬೇಕು. ಅದಕ್ಕಾಗಿ ಅವರು ಏನು, ಈ ಬಾಂಬೆ ದುಬೈ ಅವರಿಗೆಲ್ಲ ಹಣ ಅದೆಲ್ಲ ಲೆಕ್ಕಕ್ಕಿಲ್ಲ ಅಂಥವ್ರು ಬರ್ತಾರೆ. ಎಷ್ಟು 20, 22, 2 ಜಾಸ್ತಿ ಕೊಟ್ಟು ಲೈಸೆನ್ಸ್ ಆಗುತ್ತೆ, ಅದು ಗೂಡಂಗಡಿ ಆದರೂ ಪರವಾಗಿಲ್ಲ.
ಈಗ ಈ PWD ಹೇಳಿದ್ರೆ ಅದು ಸೋಮನಾಥ್ ಅಲ್ಲ, ಅವರು ಏನಾಗಿದೆ ಅದು?
ಹಾಂ, ಅವರು ಆಂತರಿಕ ಫೈನಾನ್ಸ್ ಇದರಲ್ಲಿದ್ದಾರೆ,
ಈ PWD ಅಂದ್ರೆ ಫೈನಾನ್ಸ್
ಫೈನಾನ್ಸ್ ಅಡ್ವೈಸರ್.
ಅಡ್ವೈಸರ್ ಅಂದ್ರೆ ಅದು ಆಂತರಿಕ ಪೋಸ್ಟ್ ಅಲ್ವಾ, ಎಂಪ್ಲಾಯ್ ಅಲ್ಲ ಅದು.
ಹಾಂ,
ಅಡ್ವೈಸರ್ ಅಂತ ಯಾವುದು ಪೋಸ್ಟ್ ಇಲ್ಲ.
ಇಲ್ಲ ಇಲ್ಲ, ಫೈನಾನ್ಸ್ ಅಡ್ವೈಸರ್ ಹೇಳಿದ್ರೆ ಈ ಇಡೀ ಕರ್ನಾಟಕ ಎಲ್ಲೆಲ್ಲಿ ಬಿಲ್ಡಿಂಗ್ ಕೆಲಸ ಆಗ್ತದಲ್ಲ, ಫಂಡ್ ರಿಲೀಸ್ ಮಾಡೋದು ಆ ಮನುಷ್ಯ.
ಅಂದ್ರೆ ಅವರು ಸಹ ಈ ತರ ಭ್ರಷ್ಟ ಅಂತೇಳಿ ನೀವು ಹೇಳುದು.
ಕನ್ಸಲ್ಟೆಂಟ್ ಅಲ್ಲ.
ನಾನು ಹೇಳುದಲ್ಲ, ಬೇರೆಯವರು ಹೇಳುದು. ಯಾಕೆಂದ್ರೆ ನಾನು ಹೇಳಿದ್ರೆ ನನಗೆ ಗೊತ್ತಿದೆ, ನಾನು ಅಂತ ಹೇಳ್ಬಾರ್ದು, ಎಲ್ಲರೂ ಮಾತಾಡೋ ವಿಷಯ ಇಷ್ಟೇ. ಆದ್ರೆ 224 MLAಗಳು ನಾನು ಹೇಳಿದಾಗಿದ್ದಾರೆ, ಹಾಗಾದ್ರೆ ಇವನಿಗೆ CM ಆಗೋದಲ್ಲ. 224 MLA ಇದ್ರೆ ಇವನಿಗೆ CM ಆಗೋದಲ್ಲ, ಕರೆಕ್ಟಾ? ಎಲ್ಲ MLA minister ನಾನು ಹೇಳಿದಾಗಿದ್ದೇನೆ.
ಇಲ್ಲ, ಅವರು ಬಾಯಿ ಮಾತಿಗೆ ಏನೋ ಹೇಳ್ತಾರೆ, ನೀವ್ ಯಾಕೆ ಅದನ್ನ ಸೀರಿಯಸ್ ಆಗಿ ತಗೊಂಡಿದ್ದೀರಿ?
ನಾವು ಸೀರಿಯಸ್ ಅಲ್ಲ ಇವರೇ. ಈಗ ಒಂದು 9 ವರ್ಷದಿಂದ ಹೇಳ್ತಾರೆ, 3 CM ಬಂದು ಚೇಂಜ್ ಆಗಿದ್ದಾರೆ, ನನ್ನನ್ನು ಯಾರು ಚೇಂಜ್ ಮಾಡ್ಲಿಕ್ಕೆ?
ಅಂದ್ರೆ ಅವರ ಮೇಲೆ ಮತ್ತೆ ಈಗಿನ ಎಕ್ಸೈಸ್ DC ಮತ್ತೆ ಈ ಸೋಮನಾಥ್ ಮೇಲೆ ಆರೋಪ ಮಾಡಲಿಕ್ಕೆ ಏನಾದ್ರು ನಿಮಗೆ ಏನಾದ್ರು ದಾಖಲೆಗಳು ಏನಾದ್ರು?
ಅಲ್ಲ, ದಾಖಲೆ ಬೇಕಾದ್ರೆ ಕೆಲವರು ನಿಮಗೆ ಮಾತಾಡಿದ ದಾಖಲೆ ಕೊಡ್ತಾರೆ. ಆದರೆ ನಾವು ದಾಖಲೆ ಮಾಡಿ, ಈಗ ನೀವು ಒಬ್ಬರು ಆಫೀಸರ್, ನೀವು ದಾಖಲೆ ಕೊಡ್ತೀರಿ, ನಿಮ್ಮನ್ನು ಸಿಕ್ಕಿಸಕ್ಕೆ ನಾವೇನಿಲ್ಲ. ಆದರೆ ಏನೇ ಆಗಲಿ, ನಾವು ಈಗ ಅವರ ಮೇಲೆ ಆ್ಯಕ್ಷನ್ ತಗೊಳ್ಳೋಕ್ಕೆ ಹೇಳೋದಲ್ಲ. ಬಿಂದುಶ್ರೀ ಅವರು 2 ವರ್ಷ ಮಾಡಿದ್ರೆ ಬೇರೆ ಯಾರಾದರೂ ಒಂದು ಸೋಮನಾಥ ಅವರು 9 ವರ್ಷ ಇದೆ, ತೆಗೆದು ಬೇರೆ ಯಾರನ್ನ ಅಷ್ಟೇ. ನಾವು ಅವರ ಮೇಲೆ ಪನಿಷ್ಮೆಂಟ್ ಕೊಡಿ, ಅದು ಮಾಡಿ ಅಂತ ನಾನು ಹೇಳೋದಲ್ಲ. ಅದಾದವರನ್ನು ಯಾರೊಬ್ಬ IAS officer ಆಗಲಿ, ಒಂದು 2 ವರ್ಷ, 3 ವರ್ಷ, ಹೆಚ್ಚಾಗಿ 5 ವರ್ಷಕ್ಕಿಂತ ಜಾಸ್ತಿ ಯಾರೇ ಇರ್ತಾರೆ. 9 ವರ್ಷ ಆಗಿ 10ನೇ ವರ್ಷ ಕಾಲಿದ್ದಾರೆ, ಎಲ್ಲರೂ ಹೇಳ್ತಾರೆ ನನ್ನ ನೀವು ಮಾತಾಡಿ, ನೀವು ಸಹ ಮುಂಚೆ PWD licence ಇದ್ದವರು.
ನಿಮ್ಮದು PWD licence ಇಲ್ವಾ?
ಮುಂಚೆ ಇತ್ತು.